ಹಾಯ್, ಹೆಲೋ, ನಮಸ್ಕಾರ ಎಲ್ಲರಿಗೂ. ನನ್ನ ಯೂಟ್ಯೂಬ್ ಚಾನಲ್ ಕುಸುವಿನ ಕಥಾಮೃತಕ್ಕೆ ತಮ್ಮೆಲ್ಲರಿಗೂ ಸುಸ್ವಾಗತ. ನನ್ನ ಮೊದಲನೇ ಕತೆ ಪ್ರೀತಿ ಹೀಗೂ ಉಂಟಾ, ಸಂಚಿಕೆ 10. ಎಲ್ಲ ಶಾಸ್ತ್ರಗಳು ಸಂಪೂರ್ಣವಾಗಿ ಮುಗಿಯಿತು. ರಿದಾನ್ ಮದುವೆ ಮನೆಯಲ್ಲಿ ಎಲ್ಲರ ಕಣ್ಣು ಸೆಳೆದಿದ್ದ. ಬಂದ ಬಂಧುಗಳು ಮದುವೆ ಮುಗಿಸಿಕೊಂಡು ಕೆಲವು ಜನ ಹೊರಟು ಹೋಗಿದ್ದರು. ಉಳಿದವರು ಅಲ್ಲಲ್ಲಿ ಕುಳಿತು ಮಾತಿನಲ್ಲಿ ಮುಳುಗಿ ಹೋಗಿದ್ದರು. ವರುಣ್ ಮನೆಯವರು ಗೋಧೂಳಿ ಸಮಯಕ್ಕೆ ಸರಿಯಾಗಿ ಮನೆಯಲ್ಲಿ ಇರಬೇಕೆಂದು ಹೇಳಿದಾಗ ಶೀಲಾರವರು ಹೆಣ್ಣಿಗೆ ಮಡಿಲಕ್ಕಿ ಕಟ್ಟಿ, ಗಂಡನ ಮನೆಯಲ್ಲಿ ಸುಖವಾಗಿ ಬಾಳು, ಅವರ ಮನೆ ಬೆಳಗುವ ದೀಪ ನೀನಾಗು ಎಂದು ಹೇಳಿ ಅವಳನ್ನು ತಬ್ಬಿ ಅಳುತ್ತಿದ್ದರು. ಕೊನೆಗೆ ಅಶ್ವಿನಿ ಅವರಿಗೆ ಸಮಾಧಾನ ಮಾಡಿ ಸುತ್ತಲೂ ನೋಡಿದಾಗ ಅವಳ ತಂದೆ ದೂರದಲ್ಲಿ ನಿಂತು ಕಣ್ತುಂಬಿಕೊಂಡು ನಿಂತಿದ್ದನ್ನು ನೋಡಿ ಅವಳೇ ಅವರ ಬಳಿ ಹೋಗಿ ಅವರನ್ನು ತಬ್ಬಿ ಇವಳು ಸಹ ಅಳುತ್ತಿದ್ದಳು. ಅವಳ ಅಳು ನೋಡಿ ಶಂಕರ್ರವರೇ ಅವಳನ್ನು ಸಮಾಧಾನಿಸಿ ಅವಳ ಹಣೆಗೆ ಮುತ್ತಿಟ್ಟು ಅವಳ ಕೈಯನ್ನು ವರುಣ್ ಕೈಗೆ ಇಟ್ಟು, ಅವಳು ನಮ್ಮನೆ ರಾಜಕುಮಾರಿ, ಅವಳನ್ನು ಹುಷಾರಾಗಿ ನೋಡಿಕೊಳ್ಳಿ, ಏನಾದರೂ ತಪ್ಪು ಮಾಡಿದರೆ ಬೈಬೇಡಿ ಎಂದು ಬೇಡಿಕೊಂಡವರ ಕೈ ಹಿಡಿದುಕೊಂಡು, ಅವಳು ನನ್ನ ಪಾಲಿನ ದೇವತೆ ಮಾವ, ಅವಳ ಜೊತೆ ನಾನು ಯಾವಾಗಲೂ ಇರ್ತೀನಿ ಎಂದು ಅವರನ್ನು ಸಮಾಧಾನ ಮಾಡುತ್ತಿದ್ದರೆ, ಅಳುತ್ತಾ ನಿಂತಿದ್ದ ತನ್ನಮ್ಮನನ್ನು ನೋಡಿ ಅವಳ ಬಳಿ ಹೋಗಿ ನಿಂತು ನನ್ನನ್ನು ಎತ್ತಿಕೋ ಎಂದು ಕೈ ಮುಂದೆ ಚಾಚಿದಾಗ ಅವಳು ನಕ್ಕು ಅವನನ್ನು ಎತ್ತಿಕೊಂಡಾಗ ತನ್ನ ಪುಟ್ಟ ಕೈಗಳಿಂದ ತನ್ನಮ್ಮನ ಕಣ್ಣೀರನ್ನು ಒರೆಸಿ, ಅಮ್ಮ ಯಾಕೆ ಅಳುತ್ತಿದ್ದೀಯಾ? ತಾತ ಅಜ್ಜಿ ಎಲ್ಲರೂ ಅಳುತ್ತಿದ್ದಾರೆ, ನಿನಗೇನಾದರೂ ಅಬ್ಬು ಆಯಿತಾ ಎಂದು ತನ್ನ ಬಾಲೆ ಭಾಷೆಯಲ್ಲಿ ಪ್ರಶ್ನಿಸಿದಾಗ ಅಶ್ವಿನಿ, ಇಲ್ಲ ಕಂದ, ಹಾಗೇನಿಲ್ಲ, ನನಗೇನೂ ಆಗಿಲ್ಲ ಎಂದು ಅವನ ಕೆನ್ನೆಗೆ ಮುತ್ತು ಕೊಡುತ್ತಾಳೆ. ರಿದಾನ್, ನೀನು ಅಳಬೇಡ ಅಮ್ಮ, ನೀನು ಅತ್ತರೆ ನನಗೂ ಅಳು ಬರುತ್ತೆ, ನಾನು ನಿನಗೆ ನನ್ನ ಹತ್ತಿರ ಇರೋ ಚಾಕಿ ಕೊಡ್ತೀನಿ, ನೀನು ಅಳಬೇಡ ಆಯಿತಾ ಎಂದು ಅವನು ಕಣ್ತುಂಬಿಕೊಂಡಾಗ ಅವನ ಮಾತು ಕೇಳಿ ಅವಳಿಗೆ ನಗು ಬಂದು ಜೋರಾಗಿ ನಗುತ್ತಾ, ನನಗೆ ನಿನ್ನ ಚಾಕಿ ಬೇಡ, ಈಗ ನಾನು ಅಳಬಾರದು ಎಂದರೆ ಒಂದು ಮುತ್ತು ಕೊಡು ಇಲ್ಲಿ ಎಂದು ತನ್ನ ಕೆನ್ನೆ ತೋರಿಸಿದಾಗ ರಿದಾನ್ ಅಶ್ವಿನಿಯ ಎರಡು ಕೆನ್ನೆಗೆ ಮುತ್ತಿಟ್ಟ. ಇದೆಲ್ಲವನ್ನ ನೋಡುತ್ತಾ ನಿಂತಿದ್ದ ಮನೆಯವರಿಗೆ ಅವರ ಬಾಂಧವ್ಯ ಖುಷಿ ಕೊಟ್ಟಿತು. ಅವರು ಅಲ್ಲಿಂದ ಸೀದಾ ವರುಣ್ ಮನೆಗೆ ಹೋಗುತ್ತಾರೆ. ಅಲ್ಲಿ ಅಶ್ವಿನಿ ಸೇರುವುದು ಬಲಗಾಲಿಟ್ಟು ಗೃಹ ಪ್ರವೇಶಿಸುತ್ತಾಳೆ. ನಂತರ ವರುಣ್ ಅಶ್ವಿನಿ ಜೊತೆಗೆ ರಿದಾನ್ ಸಹ ದೇವರಿಗೆ ಪೂಜೆ ಸಲ್ಲಿಸಿದರು. ಎಲ್ಲ ಶಾಸ್ತ್ರಗಳು ಮುಗಿದ ಮೇಲೆ ಅಶ್ವಿನಿ, ಸರಸ್ವತಿಯವರು ಗೆಸ್ಟ್ ರೂಮ್ಗೆ ಕರೆದುಕೊಂಡು ಹೋಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡು ಎಂದು ಅವಳಿಗೆ ಸೀರೆ ಒಡವೆ ತೆಗೆಯಲು ಸಹಾಯ ಮಾಡಿ ಅಲ್ಲಿಂದ ಹೊರಡುತ್ತಾರೆ. ಅಶ್ವಿನಿಗೂ ತುಂಬ ಸುಸ್ತಾಗಿದ್ದರಿಂದ ಅವಳು ಸಹ ಸ್ವಲ್ಪ ಸಮಯದಲ್ಲೇ ನಿದ್ದೆಗೆ ಜಾರುತ್ತಾಳೆ. ರಾತ್ರಿ ಸರಸ್ವತಿ ಮತ್ತು ಶೋಭಾರವರು ಬಂದು ಅಶ್ವಿನಿಗೆ ಸೀರೆ ಒಡವೆಗಳನ್ನು ಕೊಟ್ಟು ಉಟ್ಟುಕೊಂಡು ಬರಲು ಹೇಳುತ್ತಾರೆ. ಇತ್ತ ವರುಣ್ಗೆ ಪಂಚೆ ಉಟ್ಟುಕೊಂಡು ಬರಲು ಹೇಳಿದಾಗ, ಅಣ್ಣ ನನಗೆ ನಿಜ ತುಂಬ ಸುಸ್ತಾಗಿದೆ, ಪ್ಲೀಸ್ ಕಣೋ, ಈಗ ಯಾವ ಶಾಸ್ತ್ರ ಅಂತ ನನ್ನ ತಲೆ ತಿನ್ನುತ್ತಿದ್ದೀರಾ ಪ್ಲೀಸ್ ಎಂದಾಗ ರೋಹನ್, ಈಗ ನಾನು ಹೇಳಿದ ಹಾಗೆ ಕೇಳ್ತೀಯೋ ಅಥವಾ ತಾತ ಇಲ್ಲ ಅಪ್ಪನ ಕರೀಲಾ ಎಂದು ಅವನ ಮೇಲೆ ರೇಗುತ್ತಾನೆ. ವರುಣ್ ಸಿಟ್ಟಲ್ಲೇ, ನಿನ್ನ ನಾಳೆ ವಿಚಾರಿಸ್ಕೋತೀನಿ ಎಂದು ಹೋಗಿ ರೆಡಿಯಾಗಿ ಬರುತ್ತಾನೆ. ಅಶ್ವಿನಿ ಸೀರೆ ಉಟ್ಟು ಸ್ವಲ್ಪವೇ ಒಡವೆ ಹಾಕಿಕೊಂಡಿದ್ದನ್ನು ನೋಡಿ ನಿಧಿಗೆ ಶೋಭಾರವರು ಅವಳಿಗೆ ಸ್ವಲ್ಪ ಒಡವೆ ಹಾಕಿಕೊಳ್ಳಲು ಸಹಾಯ ಮಾಡು ಎಂದಾಗ ಅಶ್ವಿನಿಯೇ, ಅಜ್ಜಿ ನನಗೆ ಒಡವೆ ಬೇಡ, ಇದೇ ಜಾಸ್ತಿ ಆಯಿತು, ಈಗ ಮತ್ತೆ ಯಾವ ಶಾಸ್ತ್ರ ಅಜ್ಜಿ, ಆಗಲೇ ಸುಸ್ತಾಗಿದೆ ಎಂದು ಮುಖ ಸಣ್ಣ ಮಾಡಿ ಹೇಳಿದಾಗ ಅಲ್ಲಿಗೆ ಬರುತ್ತಿದ್ದ ಸರಸ್ವತಿಯವರು ನಗುತ್ತಾ, ಇವತ್ತು ನಿಮ್ಮ ಮೊದಲ ರಾತ್ರಿ ಎಂದಾಗ ಅಶ್ವಿನಿ ಕಣ್ಣರಳಿಸಿ ಅವರನ್ನೇ ನೋಡಿ ಅವಳಿಗೆ ನಾಚಿಕೆಯಾಗಿ ಕತ್ತನ್ನು ಕೆಳಹಾಕುತ್ತಾಳೆ. ಅವಳ ಕೈಗೆ ಹಾಲಿನ ಲೋಟ ಕೊಟ್ಟು ಆದಷ್ಟು ಬೇಗ ನಮ್ಮ ಮನೆಗೆ ಪುಟ್ಟ ಮಗು ಬರಲಿ ಎಂದಾಗ ಅಶ್ವಿನಿ ರಿದಾನ್ ಬಗ್ಗೆ ವಿಚಾರಿಸಿದಾಗ ಅವನು ಇವತ್ತು ನಮ್ಮ ಜೊತೆ ಮಲಗುತ್ತಾನೆ, ಅವನ ಚಿಂತೆ ಬಿಟ್ಟು ನಿನ್ನ ಗಂಡನ ಬಗ್ಗೆ ಯೋಚನೆ ಮಾಡು ಎಂದು ಹೇಳಿ ಅವಳನ್ನು ಕರೆದುಕೊಂಡು ವರುಣ್ ರೂಮಿಗೆ ಬಿಟ್ಟು ಹೋಗುತ್ತಾರೆ. ಅಶ್ವಿನಿ ಒಳಬಂದು ಕೋಣೆಯ ಸುತ್ತ ನೋಡಿದಾಗ ಗೋಡೆಗೆ ಬಣ್ಣ ಬಣ್ಣದ ಹೂಗಳಿಂದ ಅಲಂಕರಿಸಿದರೆ ಮಂಚವನ್ನು ಗುಲಾಬಿಯ ಹೂವಿನಿಂದ ಅಲಂಕರಿಸಿದ್ದನ್ನು ನೋಡಿದವಳ ಹೃದಯದ ಬಡಿತ ಸಾವಿರದ ಗಡಿ ದಾಟಿತು. ಅವಳು ಮುಜುಗರ ಭಯದಲ್ಲೇ ಅವಳ ಕಣ್ಣುಗಳು ನೆಲ ನೋಡುತ್ತಿದ್ದವು. ಇತ್ತ ವರುಣ್ ಸಹ ಅವರ ಅಣ್ಣ ಅವನ ಕೋಣೆ ಹತ್ತಿರ ಕರೆದುಕೊಂಡು ಬಂದು ನಗುತ್ತಾ, ಎಂಜಾಯ್ the night brother ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾನೆ. ವರುಣ್ ತನ್ನ ರೂಮಿನ ಒಳಗೆ ಬಂದು ಅಲ್ಲಿನ ಅಲಂಕಾರ ನೋಡಿ ಶಾಕ್ ಆಗಿ ಅಲ್ಲೇ ನಿಲ್ಲುತ್ತಾನೆ. ಮನಸ್ಸಿನಲ್ಲಿ, ಓ ನೋ, ಇದನ್ನೆಲ್ಲ ನೋಡಿ ಅನಿ ಏನು ಅಂದುಕೊಂಡರೋ ಏನೋ ನನ್ನ ಬಗ್ಗೆ, ಛೇ, ಮನೆಯವರು ಮಾಡೋದು ಬರೀ ಇಂಥ ಕೆಲಸವನ್ನೇ ಎಂದು ಸುತ್ತ ನೋಡಿದಾಗ ಅಲ್ಲೇ ಸೋಫಾದ ಮೇಲೆ ಕುಳಿತಿದ್ದ ಅಶ್ವಿನಿಯನ್ನು ನೋಡಿ ವರುಣನ ಹೃದಯ ತಾಳ ತಪ್ಪಿತು. ಯಪ್ಪ, ಈ ಹುಡುಗಿರು ಸೀರೆಲಿ ಎಷ್ಟು ಚೆನ್ನಾಗಿ ಕಾಣಿಸುತ್ತಾರೆ ಎನ್ನುತ್ತಾ ಜೋರಾಗಿದ್ದ ತನ್ನ ಹೃದಯದ ಬಡಿತವನ್ನು ಸಮಸ್ಥಿತಿಗೆ ತಂದು ಅವಳ ಬಳಿ ಹೋಗಿ ನಿಂತು ಪ್ರೀತಿಯಿಂದ ಅನಿ ಎಂದು ಕರೆದಾಗ ಯಾವುದೋ ಯೋಚನೆಯಲ್ಲಿ ಮುಳುಗಿದ್ದ ಅಶ್ವಿನಿ ಸಡನ್ನಾಗಿ ಬಂದ ಧ್ವನಿಗೆ ತಡಬಡಿಸಿ ಎದ್ದು ನಿಂತಾಗ ತುಂಬ ಸನಿಹದಲ್ಲಿ ನಿಂತಿದ್ದ ವರುಣ್ಗೆ ಡಿಕ್ಕಿ ಹೊಡೆದು ಇಬ್ಬರು ಮಂಚದ ಮೇಲೆ ಬೀಳುತ್ತಾರೆ. ಇಬ್ಬರ ಕಣ್ಣಲ್ಲಿ ಇನ್ನೊಬ್ಬರು ಕಳೆದು ಹೋಗಿದ್ದರು. ಇನ್ನೇನು ಅವನು ಅವಳ ಹವಳದಂಥ ತುಟಿಗೆ ಮುತ್ತಿಡಲು ಹೋಗುವಷ್ಟರಲ್ಲಿ ವರುಣ್ಗೆ ಫೋನ್ನಲ್ಲಿ ಮಾತನಾಡುತ್ತಿದ್ದ ನಿಧಿಯ ಮಾತು ನೆನಪಾಗಿ ಅಶ್ವಿನಿಗೆ ಇದರ ಬಗ್ಗೆ ಮೊದಲೇ ತಿಳಿಯಬೇಕೆಂದಿಸಿ ಅವಳನ್ನು ಪಕ್ಕಕ್ಕೆ ಸರಿಸಿ ಅವನು ಅಲ್ಲಿಂದ ಮೇಲೇಳುತ್ತಾನೆ.